ಶ್ರೀರಾಮ ಸಮರ್ಥ. ಜೂನ್ ಏಳು. ನಿತ್ಯ ನಿಯಮವೆಂದರೇನು? ನಿತ್ಯ ನಿಯಮವೆಂದರೇನು? ಯಾವುದು ನಿತ್ಯದ ನಿಯಮವೋ ಅದೇ ನಿಜವಾದ ನಿತ್ಯ ನಿಯಮವು. ಯಾವುದು ನಿತ್ಯ? ಯಾವುದು ಎಂದೂ ಬದಲಾಗುವುದಿಲ್ಲವೋ ಅದೇ ನಿತ್ಯ. ಅಂದರೆ ಯಾವುದು ಪೂರ್ಣ ಶಾಶ್ವತವಾಗಿರುತ್ತದೆಯೋ ಅದೇ ನಿಜವಾದ ನಿತ್ಯವಾಗಿರುತ್ತದೆ. ಆದ್ದರಿಂದ ನಿತ್ಯವೆಂದರೆ ಭಗವಂತನೆಂದೇ ತಿಳಿಯಬೇಕು. ಅವನ ನಿಯಮ ಮಾಡುವುದೆಂದರೆ ಏನು ಮಾಡುವುದು? ನಿಯಮ ಮಾಡುವುದೆಂದರೆ ನಿಯಮನ ಮಾಡುವುದು, ನಿಗ್ರಹ ಮಾಡುವುದು, ವಶಪಡಿಸಿಕೊಳ್ಳುವುದು ಅಥವಾ ಸ್ವಾಧೀನದಲ್ಲಿಡುವುದಾಗಿರುತ್ತದೆ. ನಮ್ಮ ಮನಸ್ಸನ್ನು ಭಗವಂತನ ಸ್ವಾಧೀನಪಡಿಸುವುದು, ಯಾವಾಗಲೂ ಅವನಲ್ಲಿಯೇ ಇಡುವುದು, ಅದಕ್ಕೆ ನಿತ್ಯ ನಿಯಮವೆನ್ನುತ್ತಾರೆ. ಆದರೆ ನಮ್ಮ ಇಂದಿನ ಮನಸ್ಸಿನ ಅವಸ್ಥೆಯಲ್ಲಿ ಅದನ್ನು ಸಂಪೂರ್ಣ ಭಗವಂತನ ಸ್ವಾಧೀನಪಡಿಸಲು ಬರುವುದಿಲ್ಲ. ಹಾಗೂ ದೇಹವು ಜಡ, ಅಶಾಶ್ವತ ಇರುವುದರಿಂದ ಇಂಥ ದೇಹದಿಂದ ನಿತ್ಯ ಹಾಗೂ ಶಾಶ್ವತವಾಗಿರುವ ಭಗವಂತನ ನಿಯಮವು ನಡೆಯಲು ಶಕ್ಯವಿಲ್ಲ. ಆದ್ದರಿಂದ ದೇಹದಿಂದ ಅಂದರೆ ನಾಲಿಗೆಯಿಂದ ತೆಗೆದುಕೊಳ್ಳಲು ಬರುವಂತಹ ಹಾಗೂ ದೇಹದ ಆಚೆಗಿರುವ ಅಲ್ಲದೆ ಸೂಕ್ಷ್ಮವಾಗಿರುವುದರಿಂದ ಭಗವಂತನೊಂದಿಗೆ ಶಾಶ್ವತ ಸಂಬಂಧ ಹೊಂದಿರುವ ಭಗವಂತನ ನಾಮವನ್ನು ಅಖಂಡವಾಗಿ ತೆಗೆದುಕೊಳ್ಳುವುದೇ ನಮ್ಮ ನಿಜವಾದ ನಿತ್ಯ ನಿಯಮವಾಗಿರುತ್ತದೆ. ಉಳಿದೆಲ್ಲ ವಿಷಯಗಳು, ಶಾಸ್ತ್ರ ಬಂಧನಗಳು, ಪುರಾಣ ವಾಚನ, ಸ್ನಾನ ಸಂಧ್ಯಾದಿ, ನಿತ್ಯಕರ್ಮ ಮುಂತಾದವುಗಳನ್ನು ಪಾಲಿಸಬೇಕು. ಆದರೆ ಅವುಗಳ ವಿಷಯದಲ್ಲಿ ಹಠ ಅಥವಾ ಆಗ್ರಹವಿರಬಾರದು. ಯಾವುದೇ ಅವಸ್ಥೆಯಲ್ಲಿ ಭಗವಂತನ ನಾಮ ಮಾತ್ರ ಬಿಡಬಾರದು. ಇಷ್ಟೇ ಹಠವು ಕ್ಷಮ್ಯವಾಗಿರುತ್ತದೆ. ಶುದ್ಧ ಭಾವನೆಯಿಂದ ನಾಮ ತೆಗೆದುಕೊಂಡರೆ ಭಗವಂತನು ದರ್ಶನ ಕೊಡುತ್ತಾನೆ. ಶುದ್ಧ ಭಾವನೆಯ ಫಲವು ಬಹಳ ದೊಡ್ಡದಿರುತ್ತದೆ. ಬಹಳಷ್ಟು ಪ್ರಮಾಣದಲ್ಲಿ ಬಡ ಹಾಗೂ ಅಶಿಕ್ಷಿತ ಜನರೇ ಈ ವಿಷಯದಲ್ಲಿ ಶ್ರೇಷ್ಠರಿರುತ್ತಾರೆ. ನಾವು ನಾಮ ತೆಗೆದುಕೊಳ್ಳುತ್ತಾ ಹೋಗಬೇಕು. ನಾಮ ತೆಗೆದುಕೊಳ್ಳುವುದರಿಂದ ಭಾವನೆಯು ಶುದ್ಧವಾಗುತ್ತದೆ. ವಾಸ್ತವಿಕವಾಗಿ ಮನುಷ್ಯನಿಗೆ ಬದುಕಿರಲು ಹವೆಯು ಎಷ್ಟು ಅವಶ್ಯವೋ ಅಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿಗೆ ಪರಮಾರ್ಥದಲ್ಲಿ ಭಗವಂತನ ನಾಮದ ಅವಶ್ಯಕತೆ ಇರುತ್ತದೆ.
ಪ್ರತಿಯೊಬ್ಬ ಮನುಷ್ಯನು ಭಗವಂತನ ನಾಮದ ಹೊರತು ಇರುವುದಿಲ್ಲವೆಂಬ ಸಂಕಲ್ಪ ಮಾಡಬೇಕು. ಭಗವಂತನು ಹಠದಿಂದ ಅಥವಾ ವ್ಯರ್ಥವಾದ ಪರಿಶ್ರಮದಿಂದ ಪ್ರಾಪ್ತವಾಗುವುದಿಲ್ಲ. ಅವನು ಕೇವಲ ಪ್ರೇಮ ಒಂದರಿಂದಲೇ ವಶವಾಗುತ್ತಾನೆ. ಪ್ರೇಮದಲ್ಲಿ ಹಠ ಹಾಗೂ ಕಷ್ಟವಿದ್ದರೂ ಅದು ಶೋಭಿಸುತ್ತದೆ ಹಾಗೂ ಹಿತವೇ ಆಗುತ್ತದೆ. ನಾವು ಭಕ್ತರ ಪ್ರೇಮವನ್ನು ನೋಡದೆ ಅವರ ಹಠ ಹಾಗೂ ಕಷ್ಟಗಳನ್ನಷ್ಟೇ ನೋಡುತ್ತೇವೆ. ಯಾವ ಮನುಷ್ಯನು ಮೂರುವರೆ ಕೋಟಿ ರಾಮನಾಮ ಜಪ ಮಾಡುತ್ತಾನೋ ಅವನಿಗೆ ಭಗವಂತನ ಪ್ರೇಮದ ಅರಿವು ಬರದೇ ಇರಲಾರದು. ಸಂಶಯವು ಅತ್ಯಂತ ಜಿಗುಟಾಗಿರುತ್ತದೆ. ಅದು ನಾಶಪಡಿಸಿದರೂ ನಾಶವಾಗುವುದಿಲ್ಲ. ಅಲ್ಲದೆ ಕೆಲವು ಸಂಶಯಗಳು ಆಚರಣೆಯಿಂದ ಹಾಗೂ ಅನುಭವದಿಂದ ಇಲ್ಲವಾಗುತ್ತವೆ. ಆದ್ದರಿಂದ ಮನಸ್ಸಿನಲ್ಲಿ ಸಂಶಯ ಬಂದರೂ ನಾಮವನ್ನು ಬಿಡಬಾರದು. ಅಖಂಡ ನಾಮ ತೆಗೆದುಕೊಳ್ಳುತ್ತಾ ಹೋಗುವುದರಿಂದ ಮನಸ್ಸು ಸ್ವಚ್ಛವಾಗುತ್ತದೆ ಹಾಗೂ ಸರ್ವ ಸಂಶಯಗಳು ತಾವಾಗಿಯೇ ಕರಗಿ ಹೋಗುತ್ತವೆ. ಲಂಕೆಯಲ್ಲಿ ಸೀತಾದೇವಿಯು ರಾವಣನ ಅಶೋಕ ವಾಟಿಕೆಯ ಬಂದಿವಾಸದಲ್ಲಿರುವಾಗ ಅವಳ ಸಾನ್ನಿಧ್ಯದ ಪ್ರಭಾವದಿಂದ ಅಲ್ಲಿಯ ಗಿಡಗಳು, ಪಕ್ಷಿಗಳು, ಕಲ್ಲು ಮುಂತಾದವುಗಳಿಗೆ ರಾಮನಾಮದ ಪ್ರೇಮ ಉಂಟಾಗಿತ್ತು ಎಂಬ ವರ್ಣನೆ ಇರುತ್ತದೆ. ರಾಮನಾಮದ ಪ್ರೇಮ ಹಾಗೂ ಭಗವಂತನ ಪ್ರೇಮ ಇವೆರಡೂ ಒಂದೇ ಆಗಿರುತ್ತವೆ. ನಾಮದಲ್ಲಿ ಕೊನೆಯ ಶ್ವಾಸ ಹೋಗಬೇಕು. ಇದರಲ್ಲಿಯೇ ಜೀವನದ ಸರ್ವಸ್ವವಿರುತ್ತದೆ. ಇಂದಿನ ಮುಖ್ಯ ವಿಚಾರ, ಧ್ರುವನಂತೆ ನಾಮದ ಮೇಲೆ ನಿಷ್ಠೆ ಇರಬೇಕು. ಪ್ರತ್ಯಕ್ಷ ಭಗವಂತನು ಎದುರಿಗೆ ಬಂದರೂ ಅವನು ನಾಮವನ್ನು ಬಿಡಲಿಲ್ಲ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.